ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ನಡೆದಂತಹ ಕಾರ್ಯಕ್ರಮ ಇದು.
ದಯಮಾಡಿ ಮುಖ್ಯ ಅತಿಥಿಗಳು ಮಾತ್ರ ಮೇಡಮ್ ರವರ ಜೊತೆ, ದಿವ್ಯ ಸ್ವಾಮೀಜಿರವರ ಜೊತೆ ಹೋಗಿ ನಿಮ್ಮ ಕೈ ಮುಗಿದು ಕೇಳ್ಕ.
ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. ಒಂದು ಒಳ್ಳೆ ನಿರ್ಧಾರ. ಇವತ್ ಮದ್ವೆ ಆಗಿರೋ ಎಲ್ಲಾ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರ್ಲಿ ಅಂತ ಹಾರೈಸ್ತೀನಿ.
ದನಗಳ ಜಾತ್ರೆಯನ್ನ ನಡೆಸಲಾಗಿದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅತಿಥಿಯಾಗಿ darshan ಪತ್ನಿ Vijayalakshmi ಅವರನ್ನ ಕರೆಸಲಾಗಿದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕೂಡ ಅವರು ಉಪಸ್ಥಿತರಿದ್ದರು. ನೂತನ ಜೋಡಿಗಳಿಗೆ Vijayalakshmi ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ನವ ಜೋಡಿಗಳಿಗೆ ಶುಭ ಕೋರಿದಂತಹ ನಟ darshan ಪತ್ನಿ darshan.